ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್, ಹೇಗಿದ್ದೀರಾ?
ಹೇಳಿ ಸರ್. ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಮೇಡಮ್, ನಾವು ಚೆನ್ನಾಗಿದ್ದೀವಿ ಮೇಡಮ್.
ಹಾಂ,
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನೇ ಬಂದು ಕಂಚಿ ಕೋ ಶುಭಲಕ್ಷ್ಮಿ. ಈ ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನರಿಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತು ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ Rajatha Complex ಎಂಟ್ರಿ ಆಗಿ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೋಬೇಕು. ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೇ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ. ಇನ್ನು ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಡ್ತಾ ಇರ್ತೀವಿ. ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ತೋರಿಸಿ ನಿಮಗೆ ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದಂಥ ಸ್ಯಾರೀಸು ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡಿದ್ರೆ ನಾನು ನಿಮಗೆ ಒನ್ ತೌಸಂಡ್ ರುಪೀಸಿಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್. ನೋಡಿ, ಈಗ ಫಸ್ಟಿಗೆ ನಾನು ನಿಮಗೊಂದು ಸೂಪರ್ ಆಗಿರ್ತಕ್ಕಂಥ ವೆರೈಟಿ ತೋರಿಸ್ತಾ ಇದ್ದೀನಿ.
ಓಕೆ ಸರ್. ಓಕೆ,
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ ಸಾವಿರದ ಐವತ್ತು ರೂಪಾಯಿ.
ಸಾವಿರದ ಐವತ್ತು.
ಸಾವಿರದ ಐವತ್ತು ಸ್ಪೆಷಲ್ ಆಫರಲ್ಲಿ ಸಾರಿ ಕೊಡ್ತಾ ಇದ್ದೀವಿ.
ಸೂಪರು.
ಇದು ಬಂದು ರೇನ್ಬೋ ಡಿಸೈನ್, ಮಸ್ತಿದೆ ಸಾರಿ ಮೇಡಮ್.
ಹ್ಞೂ,
ಉಟ್ಟರೆ ಉಟ್ಟೋರು ಖುಷಿಯಾಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ.
ಹಾಂ,
ಮಸ್ತ್ ಐಟಮು. ತೌಸಂಡ್ ಫಿಫ್ಟಿ, ಸಾವಿರದ ಐವತ್ತು ರೂಪಾಯಿ.
ಚೆನ್ನಾಗಿದೆ ಸರ್ ಸೀರೆ. ಬ್ಲೌಸ್ ಹೆಂಗೆ ಬರುತ್ತೆ?
ಸಖತ್ತಾಗಿದೆ ಮೇಡಮ್ ಸಾರಿ. ಮೇಡಮ್ ಬ್ಲೌಸ್ ಬಂದು contrast blouse, grand blouse madam ಇದು ಬ್ಲೌಸು.
ಟಸಲ್ ಇದೆ. ಓಕೆ ಓಕೆ. ಹಾಂ,
ಜೊತೆಗೆ ಇನ್ನೊಂದು ಏನಂದ್ರೆ ಮೇಡಮ್ ಅಂದರೆ ನಮ್ಮಲ್ಲಿ ನಿಮಗೆ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ ನಮ್ಮಲ್ಲಿ ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ
ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು. ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀವಿ, thousand five hundred rupees worth.
ಹ್ಞೂ
ಬನ್ನಿ ಖರೀದಿ ಮಾಡಿ, beautiful sarees thousand fifty rupees range ನೋಡಿ.
Okay. So friends ನೋಡ್ತಾ ಇದ್ರಲ್ಲ, ಸಾವಿರದ ಐವತ್ತು ರೂಪಾಯಿಗೆ ತುಂಬಾ ಚೆನ್ನಾಗಿರುವಂಥ ಈ ಸೀರೆಗಳು. ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ.
ನೋಡಿ ಮೇಡಮ್, ಎಲ್ಲ ಕಲರ್ಸ್ಗಳು ಕೂಡ ಹೊಸ ಹೊಸ ಕಲರ್ಸ್ಗಳು ನೋಡಿ
ಪರ್ಫೆಕ್ಟ್ ಸರ್, ತುಂಬ ಚೆನ್ನಾಗಿದೆ.
ಮೇಡಮ್. ನೋಡಿ, ಎಲ್ಲರೂ ಸ್ಮಾಲ್ ಬಾರ್ಡರ್ ಕೇಳ್ತಾ ಇದ್ರು. ಈ ಸಲ ಸ್ಮಾಲ್ ಬಾರ್ಡ್ರಲ್ಲಿ ವಿತ್ ಸ್ಮಾಲ್ ಬುಟ್ಟ, ಸಖತ್ತಾಗಿದೆ ಸಾರಿ.
ಹೌದು. Okay,
ಬೆಲೆ ಬಂದು thousand two ninety.
two ninety. Okay, thousand two ninety.
Yes madam, ಸಖತ್ತಾಗಿದೆ. ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಬೆಲೆ.
ಹಾಂ ಹಾಂ.
ಐಟಮ್ ಮಾತ್ರ ಸಖತ್ತಾಗಿದೆ ಮೇಡಮ್. ಕಲರ್ಸು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓ, ಬ್ಲೌಸ್ ನಮಗೆ ಈ ಥರ ಕಾಂಟ್ರಾ. ಓ ಸರ್, ಇದೊಂದು ಸೀರೆ ಓಪನ್ ಮಾಡೋಣ ಸರ್.
ಯಾಸ್ ಮೇಡಮ್, ಮಾಡಿಬಿಡೋಣ.
ಈ ಸೀರೆನೇ ಓಪನ್ ಮಾಡಿ, ಗ್ರೀನ್ ಚೆನ್ನಾಗಿದೆ.
ನಾನು ಅದಕ್ಕೆ ನಮ್ಮ ಮೇಡಮ್ ಕೇಳ್ತಾರೆ ಅಂತಲೇ ವೆಯ್ಟಿಂಗಲ್ಲಿದ್ದೆ. ಓಪನ್ ಮಾಡಬೇಡ. ಸಖತ್ತಾಗಿದೆ ಸಾರಿ ಮಾತ್ರ ಮೇಡಮ್, ತುಂಬ ಸಾಫ್ಟ್, ಬೆಣ್ಣೆ ಬೆಣ್ಣೆ ಇದ್ದಂಗೆ ಐತೆ ಸಾರಿ
ಎಸ್ ಸರ್, ತುಂಬ ಸೂಪರ್ ಆಗಿರುವಂಥ ಸೀರೆ. ತೌಸಂಡ್ ಟೂ ನೈಂಟಿ ಆಗಿರುತ್ತೆ. ತುಂಬ ಕ್ವಾಲಿಟಿ ಆಗಿದೆ ಈ ಸೀರೆ, ನನಗಿಷ್ಟ ಆಯಿತು.
ನೋಡಿ.
ಗ್ರ್ಯಾಂಡ್ ಪಲ್ಲು
ಸೂಪರ್ ಇದೆ ಮೇಡಮ್ ಸಾರಿ ನೋಡಿ.
ನೋಡಿ, ಪಲ್ಲು ಫುಲ್ ರಿಚ್ ಆಗಿದೆ.
ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿನಲ್ಲಿ ಒಂದು ಮಸ್ತ್ ಐಟಮು, ಸೂಪರ್ ಆಗಿದೆ ಸಾರಿ.
ಸೊ ಬುಟ್ಟ ಬ್ಲೌಸ್ ಬರುತ್ತೆ.
ಎಸ್ ಮೇಡಮ್, ಸಖತ್ತಾಗಿದೆ ಮೇಡಮ್. ಕ್ವಾಲಿಟಿ ವೈಸ್ ಅಂತ ಮೇಡಮ್ ಟಾಪ್ ನಾಚ್ ನೋಡಿ.
ಎಸ್, ನನಗೂ ಇಷ್ಟ ಆಯಿತು ಸರ್.
ಕಲರ್ಸ್ಗಳು ನೋಡಿ, ತೌಸಂಡ್ ಟೂ ನೈಂಟಿಗೆ ಬ್ಯೂಟಿಫುಲ್ ಸಾರಿ. ಕಲರ್ಸ್ಗಳು ನೋಡಿ madam.
So light weight, easy to wear, ತುಂಬ ಚೆನ್ನಾಗಿದೆ.
ಹೌದು,
ಯಾರಿಗಾದ್ರು ಈ ಸೀರೆ ಬೇಕಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಕಲೆಕ್ಷನ್ಸ್ ನನ್ನ ಕೇಳಿದ್ರಿ ಅಂದರೆ ನಾನು ಅದನ್ನೇ ಹೇಳೋದು, ಯುನೀಕ್ ಆಗಿದೆ ಈ ಕಲೆಕ್ಷನ್ಸು.
ಎಸ್
ತೊಗೊಂಡೋಗಿ ಸೇಲ್ಗೆ ಪರ್ಪಸ್ಗೆ ಅಂದರೂ ಕೂಡ ನೀವು ಬಂದು ಸೇಲಿಂಗ್ ಪರ್ಪಸ್ಗೂ ತೊಗೊಂಡೋಗ್ಬೋದು.
ಹೌದು
ನಿಮಗೂ ಬೇರೆ ರೇಟೇ ಹಾಕಿರ್ತಾರೆ. ಸೊ ವಿಡಿಯೋದಲ್ಲಿ ಏನು ಹೇಳ್ತಾರೆ, ಇಟ್ಸ್ ಸೇಲರ್ ಲೈಕ್ ರೀಸೆಲ್ಲರ್ಸ್ಗೆ ಬಂದ್ಬಿಟ್ಟು ಅದೇ ಪ್ರೈಸ್ ಕೊಡೋದಿಲ್ಲ, ಬೇರೆ ಬೇರೆ ಪ್ರೈಸ್ಗಳಲ್ಲಿ ಮಾಡಿಕೊಡ್ತಾರೆ.
ಇಲ್ಲಿ ಬಂದ್ರೂ ಸೇಮ್ ಇರುತ್ತೆ, ಚೇಂಜಸ್ ಇರುತ್ತೆ ಮೇಡಮ್.
ಹಾಗೆ ಈ ಕಲೆಕ್ಷನ್ಸ್ ಎಲ್ಲ ಏನು ನೋಡ್ತಾ ಇದ್ರ ಸೂಪರ್ ಆಗಿದೆ.
ಹೌದು ಹೌದು
ಯಾರಿಗಾದ್ರೂ ಬೇಕು ಅಂದರೆ ಬೇಗ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಹ್ಞೂ
ಇದ್ರ ಬೆಲೆ ಬಂದು ಸಾವಿರದ ಇನ್ ಮುನ್ನೂರ ಎಂಬತ್ತು ರೂಪಾಯಿ.
ಸಾವಿರದ ಮುನ್ನೂರ ಎಂಬತ್ತು. ಓಕೆ ಓಕೆ
ಎಸ್ ಮೇಡಮ್, ಸಾವಿರದ ಮುನ್ನೂರ ಎಂಬತ್ತು. ಸಖತ್ತಾಗಿದೆ ಮೇಡಮ್ ಸಾರಿ ಇದು. ಬ್ಯೂಟಿಫುಲ್ ಸಾರಿ, ಕ್ವಾಲಿಟಿನೂ ಸಹ ಬನಾರಸ್ ಕಡ್ಡಿ ಜಾರ್ಜೆಟ್ ಅಂತಾರೆ ನೋಡಿ, ಆ ವೆರೈಟಿ ಇದು.
ಬನಾರಸ್ ಸ್ಯಾರಿ ಅಂತ ಹೇಳ್ತೀವಲ್ಲ ಅಂತ ತಾನೆ ಸರ್? ಹಾಂ ಹಾಂ
ಅವು ಹೆಂಗಿದೆ ಅಂದರೆ ಮೇಡಮ್ ಅಂದರೆ ಅಪ್ಪ ನೋಡೋರು ಉಡ್ಬೇಕು ಅನ್ಸ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರಿ ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿನಲ್ಲಿ, ತೌಸಂಡ್ ತ್ರೀ ಏಯ್ಟಿ ನೋಡಿ ಮೇಡಮ್
ನೈಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿಗೆ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳು. ನಮ್ಮ ಮೇಡಮ್ಗೆ ಬೆಲೆ ಕೇಳಿ ಅವ್ರಿಗೇನೆ ಪಪ್ಪ ಮಾತು ಬರ್ತಾ ಇಲ್ಲ, ಹಂಗಾಗ್ಬಿಡ್ತು ಇವಾಗ.
ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ವೆರೈಟಿ ಇದಾಗಿರುತ್ತೆ. ಸೊ ನನಗೆ ಇದು ಕಲರ್ಸ್ ಕಾಂಬಿನೇಷನ್ಸ್ ತುಂಬ ಇಷ್ಟ ಆಯಿತು.
ಸೂಪರ್ ಇದೆ, ಮಸ್ತ್
ಲೈಕ್ ಲೈಟರ್ ಶೇಡ್ಸು ಇದೆ, ಡಾರ್ಕರ್ ಶೇಡ್ಸು ಇದೆ. ನೀವು ಅಂಗಡಿಗೆ ವಿಸಿಟ್ ಮಾಡಿ ಈ ಸಿ ಈ ಕಲೆಕ್ಷನ್ಸಲ್ಲಿ ನಿಮ್ಗೆ ಯಾವ್ದು ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಡಿಷ್ನಲ್ ಡಿಸ್ಕೌಂಟ್ಸ್ ಕೂಡ ನಿಮಗೆ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ತೌಸಂಡ್ ಫೋರ್ ಫಿಫ್ಟಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಸಾರಿ. ಟಾಕ್ ಟಾಕ್ ಅಂತ ತೊಗೋಬೇಕು ಸಾರಿ, ಹಂಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ ಸಾರಿ.
ಓಕೆ ಓಕೆ ಓಕೆ
ಬನ್ನಿ ಖರೀದಿ ಮಾಡಿ, ಸಖತ್ ಐಟಮು. ತೌಸಂಡ್ ಫೋರ್ ಫಿಫ್ಟಿ ಸೂಪರ್ ಇದೆ ಮೇಡಮ್.
ಗ್ರ್ಯಾಂಡ್ ಸೀರೆ ಇದು ನೀವು ನೋಡ್ತಾ ಅಲ್ವಾ?
ಕ್ವಾಲಿಟಿ ಅಂತೂ ಸಖತ್ತಾಗಿದೆ ಮೇಡಮ್.
ಹಾಂ
ನಾನು ನಮ್ಮ ಕಸ್ಟಮರ್ಸ್ಗೆ ಏನು ಕೇಳ್ತೀನಿ ಅಂತಂದರೆ, ಕೆಲವು ಕಸ್ಟಮರ್ಸ್ಗಳು ನಮಗೆ ಬಂದು ಇಲ್ಲೇ ಹೇಳ್ತಾರೆ ನೇರವಾಗಿ, ಸರ್ ನಿಮ್ಮ ಬೆಲೆಗಿಂತ ಇನ್ನೊಂದು ನೂರು ಇನ್ನೂರು ರೂಪಾಯಿ ಕಡಿಮೆಗೆ ಸಿಗ್ತಾ ಇದೆ.
ಹಾಂ
ಬಟ್ ನಾನು ಕೊಡ್ತಾ ಇದ್ದೀನಿ ಗ್ಯಾರಂಟಿ ಯಾವ ಥರ ಅಂದರೆ, ಇನ್ನೂರೈವತ್ತು ರೂಪಾಯಿಂದ ನಮ್ಮ ಅಂಗಡಿಯಲ್ಲಿ ಯಾವುದೇ ಸೀರೆ ಖರೀದಿ ಮಾಡಿದ್ರು ಕೂಡ ನಮ್ಮಲ್ಲಿ colour quality hundred percent guarantee, hundred percent.
guarantee ಕೊಡ್ತೀರಾ? ಹೌದು, ಅದೊಂದು Best ವಿಷಯ ಅಲ್ವಾ ಸರ್?
ಕಲರ್ ಹೋದರೆ ಎನಿ ಟೈಮ್ ರೀಫಂಡ್ ತೊಗೊಳ್ತೀನಿ, ಎನಿ ಟೈಮ್ ಕೊಡಿ ರೀಫಂಡ್ ತೊಗೊಳ್ತೀನಿ.
ಹ್ಞೂ
ಏನೇ ಸಮಸ್ಯೆ ಆದರೂ ನಾವು ಜವಾಬ್ದಾರ ಆಗಿರ್ತೀವಿ. ಅದಕ್ಕೋಸ್ಕರ ನಾನು ಕ್ವಾಲಿಟಿ ಮೇಂಟೈನ್ ಮಾಡ್ತೀನಿ. ಪ್ರೈಸ್ ಒಂದು ನೂರು ಇನ್ನೂರು ರೂಪಾಯಿ ವೇರಿಯೇಷನ್ ಇರ್ತದೆ ನಿಮಗೆ ನೋಡಿ. ಇದೆಲ್ಲ ಬಂದು ಸಖತ್ ಐಟಮ್ ನೋಡಿ.
ಓಕೆ. ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಈ ಥರ ಸೀರೆಗಳನ್ನ ಯೂಶ್ವಲಿ ಕಲರ್ ಹೋಗೋದೇ ಜಾಸ್ತಿ ಇರುತ್ತೆ. ಸೊ ಹಾಗಿರ್ಬೇಕಾದ್ರೆ ನೀವು ಒಂದು ನೂರು ಇನ್ನೂರು ರೂಪಾಯಿ ಮುಖ ನೋಡ್ಕೊಂಡು ಮತ್ತೆ ಕಲರ್ ಫೇಡ್ ಆಯಿತು ಅಂದರೆ ಎತ್ಕೊಂಡಾಗ ಎಕ್ಸ್ಚೇಂಜ್ ಕೂಡ ಮಾಡೋಕ್ಕಾಗಲ್ಲ.
ಹೌದು ನೋಡಿ ಹೆಂಗಿದೆ ನೋಡಿ ಕಲರ್
ಬಟ್ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಒಂಚೂರು ಒಂದು ಹಂಡ್ರೆಡ್ ರುಪೀಸ್ ಜಾಸ್ತಿ ಆದ್ರೂ ಒಳ್ಳೆ ಕ್ವಾಲಿಟಿ ಇರೋ ಅಂಗಡಿಯಲ್ಲಿ ನೀವು ತೊಗೊಂಡ್ರಿ ಅಂದರೆ ನಿಮಗೆ ರಿಟರ್ನ್ ಆ್ಯಂಡ್ ಎಕ್ಸ್ಚೇಂಜ್ ಇರುತ್ತೆ.
ನೋಡಿ ಮೇಡಮ್.
ಇಮಿಡಿಯೇಟ್ ಪೀಸ್ ಟು piece ನಿಮಗೆ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ, which is super ಗುಡ್.
ಎಸ್ ಹೌದು ಮೇಡಮ್, ಖಂಡಿತವಾಗಿಯೂ
ನನಗೆ ತುಂಬ ಇಷ್ಟ ಈ ಥರ ವಿಷಯಗಳು. ಸೊ ನಿಮಗೇನಾದರೂ ಈ ಥರ ಸೀರೆಗಳೆಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಸ್ತ್ ಐಟಮ್.
ಪರ್ಫೆಕ್ಟ್ ಸರ್. ಎಷ್ಟು? Thousand four fifty.
four Fifty ಬರುತ್ತೆ. ಏನು ರೇಟಿಗೆ ಇದೆ ಮೇಡಮ್? ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಸಾವಿರದ ಆರುನೂರು ರೂಪಾಯಿ ರೇಂಜಲ್ಲಿ ಮಸ್ತ್ ಐಟಮ್, ಸಖತ್ತಾಗಿದೆ ಮೇಡಮ್ ಕ್ವಾಲಿಟಿ ಅಂತೂ.
ಓಕೆ.
ಇದು ಒಂದು ಬನಾರಸ್ ಸಾರಿ ಮೇಡಮ್. ಇದು ಐಟಮ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಈ quality, design, variety, wow, super ಆಗಿದೆ ಮೇಡಮ್ ಸಾರಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಬೆಲೆನೂ ಕೂಡ ನಿಮಗೆ ಸಾವಿರದ ಆರುನೂರು ರೂಪಾಯಿ ಆಗಿರುತ್ತೆ.
ಬ್ಲೌಸ್ ತೋರಿಸ್ಬಿಡ್ತೀನಿ sir.
yes Madam, blouse madam ಅದು
ಬ್ಲೌಸ್ ನೋಡಿ ಹೇಗಿರುತ್ತೆ ಅಂತ.
ಮಸ್ತ್ ಇದೆ, ಗ್ರ್ಯಾಂಡ್ ಬ್ಲೌಸು, ರಿಚ್ ಆಗಿದೆ ಸಾರಿ.
ಬ್ರೊಕೆಟ್ ಬ್ಲೌಸ್. ಹಾಂ
ಕಲರ್ಸ್ಗಳು ನೋಡಿ ಮೇಡಮ್, ಹಾಗೆ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್. ಸಾವಿರದ ಆರುನೂರು ರೂಪಾಯಿ ರೇಂಜಲ್ಲಿ ಮಸ್ತ್ ಐಟಮ್ ನೋಡಿ
ಹ್ಞೂ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ. ಆಲ್ ಓವರ್ ಸ್ಯಾರಿ ನಮಗೆ ಬುಟ್ಟ ಎಲ್ಲ ಬಂದಿದೆ, ತುಂಬ ಚೆನ್ನಾಗಿದೆ. ತೌಸಂಡ್ ಬುಟ್ಟ ಇದೆ, ಮತ್ತು ಸ್ಟ್ರೈಪ್ಸು, ಮತ್ತು ಈ ಥರ ಚೆಕ್ಸು, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಲೆಕ್ಷನ್ಸ್ ಇದೆ. ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಮೇಡಮ್ ನೆಕ್ಸ್ಟ್ ನಾನು ನಿಮಗೊಂದು ಬ್ಯೂಟಿಫುಲ್ ಬನಾರಸ್ ಸಾರಿ ಕೊಡ್ತಾ ಇದ್ದೀನಿ.
<laughs> ಓಕೆ,
ಬನಾರಸ್ ಸಾರಿ ಸಖತ್ತಾಗಿದೆ ಸಾರಿ. ಬೆಲೆ ಬಂದು ನಿಮಗೆ thousand seven fifty, ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನೋಡಿ.
thousand seven fifty. ಹ್ಞೂ
ಸೂಪರ್ ಆಗಿದೆ ಕಲರು, ಕಾಂಬಿನೇಷನ್, ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲು, ಸಾವಿರದ ಏಳ್ನೂರ ಐವತ್ತು ರೂಪಾಯಿ.
ಹ್ಞೂ
ಬನ್ನಿ ಖರೀದಿ ಮಾಡಿ, ಮಸ್ತ್ ಕಲರ್ಸು, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ನೋಡಿ.
ಯೂನಿಕ್ ಆಗಿದೆ. ಎಸ್ ಸರ್, ಸಾಫ್ಟ್ ಇದೆ ಸೀರೆ, ತುಂಬ ಸಾಫ್ಟ್ ಆಗಿದೆ.
ಹೌದು ನೋಡಿ, ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಪ್ರೈಸ್ ಆಗ್ಬೋದು, ಟೋಟಲಿ ಡಿಫ್ರೆಂಟ್ ಆಗಿದೆ ನೋಡಿ.
ಬೇಬಿ ಪಿಂಕ್ ಕಲರ್ ಎಲ್ಲ ಯೂನಿಕ್ ಆಗಿದೆ.
ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
Yes sir.
ಕಲರ್ಸ್ಗಳು ಕೂಡ ಸೂಪರ್ ಆಗಿದೆ ನೋಡಿ.
ಎಷ್ಟು ಅಂತ ಹೇಳಿದ್ರಿ price?
Madam thousand seven fifty madam, ಸಾವಿರದ ಏಳ್ನೂರ ಐವತ್ತು ರೂಪಾಯಿ.
ಸಾವಿರದ ಏಳ್ನೂರ ಐವತ್ತು. ಓಕೆ, ಸೊ ಫ್ರೆಂಡ್ಸ್ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ, ವೆರೈಟಿ ಕೂಡ ಸಖತ್ತಾಗಿದೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.